ಸೊ ವಿದ್ಯಾರ್ಥಿಯಿಂದ ಜನಿವಾರ ತೆಗೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಬಹಳ ದೊಡ್ಡ ತಪ್ಪು ಅಂತ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ನಾನು ಕೂಡ ಇದನ್ನು ಒಪ್ಪೋದಿಲ್ಲ, ಕೆಲ ನಿಯಮ ಇರುತ್ತೆ, ಇದನ್ನೆಲ್ಲ ಅಧಿಕಾರಿಗಳು ಸರಿಪಡಿಸ್ತಾರೆ ಅಂತ ಪರಮೇಶ್ವರ್ ಹೇಳಿದ್ದಾರೆ.
ಎಕ್ಸಾಮಲ್ಲಿ ಜನಿವಾರ ತೆಗ್ಸಿರೋದು ಈಗ ಬ್ರಾಹ್ಮಣ ಮಹಾಸಭಾ ಸೇರಿದಂತೆ ಕೆಲ
FIR ಕೂಡ ಆಗಿದೆಯಂತೆ
ನೋಡಿ,
ಸಮುದಾಯಗಳ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸರ್.
ಅದು ಬಹಳ ದೊಡ್ಡ ತಪ್ಪು, ದೊಡ್ಡ ತಪ್ಪು ಅದು. ಅವರು ನಾನು ಕೂಡ ಅದನ್ನು ಒಪ್ಪೋದಿಲ್ಲ. ಯಾಕೆಂದರೆ ಇದೆಲ್ಲ ನಾವು ಎಕ್ಸಾಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿ ಅವರಿಗೇನೋ ಒಂದಿಷ್ಟು ನಿಯಮಗಳನ್ನು ಪಾಲನೆ ಮಾಡೋಕ್ಕೆ ಹೇಳಿರ್ತಾರೆ, ಇದನ್ನೆಲ್ಲ ಹೇಳಿರ್ತಾರೆ. ಅದು ಒಬ್ಬ ಇಂಡಿವಿಜುವಲ್ ಮಾಡಿರ್ತಕ್ಕಂಥದ್ದು ನೋಡಿ, ಇಡೀ ಸಮಾಜಕ್ಕೆ ಅದು ಸರಿ ಕಾಣಿಸ್ತಾ ಇಲ್ಲ.
ಸರ್, ಈ ಹಿಂದೆ ಹಿಜಾಬ್ ಪ್ರಕರಣ ಬಂದಾಗ ನೀವು ವಿರೋಧ ಪಕ್ಷದಲ್ಲಿದ್ರಿ, ದೊಡ್ಡ ಪ್ರಮಾಣದಲ್ಲಿ ವಿರೋಧ ಮಾಡಿದ್ರಿ. ಈಗ ಬಿಜೆಪಿ ಕೂಡ ಇದನ್ನ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ, ಈ ತರದ ಆಡಳಿತ ನಡೀತಾ ಇದೆ ಅಂತ ಜನಿವಾರ ತೆಗೆಸಿದ್ದಕ್ಕೆ.
ಅಲ್ಲ, ಈಗ ನಾ ಹೇಳಿದ್ನಲ್ಲ, ನಾನು ತಪ್ಪು ಅಂತ ಹೇಳಿದ ಮೇಲೆ ಇನ್ನೇನಿದೆ
ಎಕ್ಸಾಮಲ್ಲಿ ಜನಿವಾರ ತೆಗ್ಸಿರೋದು ಈಗ ಬ್ರಾಹ್ಮಣ ಮಹಾಸಭಾ ಸೇರಿದಂತೆ ಕೆಲ
FIR ಕೂಡ ಆಗಿದೆಯಂತೆ
ನೋಡಿ,
ಸಮುದಾಯಗಳ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸರ್.
ಅದು ಬಹಳ ದೊಡ್ಡ ತಪ್ಪು, ದೊಡ್ಡ ತಪ್ಪು ಅದು. ಅವರು ನಾನು ಕೂಡ ಅದನ್ನು ಒಪ್ಪೋದಿಲ್ಲ. ಯಾಕೆಂದರೆ ಇದೆಲ್ಲ ನಾವು ಎಕ್ಸಾಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿ ಅವರಿಗೇನೋ ಒಂದಿಷ್ಟು ನಿಯಮಗಳನ್ನು ಪಾಲನೆ ಮಾಡೋಕ್ಕೆ ಹೇಳಿರ್ತಾರೆ, ಇದನ್ನೆಲ್ಲ ಹೇಳಿರ್ತಾರೆ. ಅದು ಒಬ್ಬ ಇಂಡಿವಿಜುವಲ್ ಮಾಡಿರ್ತಕ್ಕಂಥದ್ದು ನೋಡಿ, ಇಡೀ ಸಮಾಜಕ್ಕೆ ಅದು ಸರಿ ಕಾಣಿಸ್ತಾ ಇಲ್ಲ.
ಸರ್, ಈ ಹಿಂದೆ ಹಿಜಾಬ್ ಪ್ರಕರಣ ಬಂದಾಗ ನೀವು ವಿರೋಧ ಪಕ್ಷದಲ್ಲಿದ್ರಿ, ದೊಡ್ಡ ಪ್ರಮಾಣದಲ್ಲಿ ವಿರೋಧ ಮಾಡಿದ್ರಿ. ಈಗ ಬಿಜೆಪಿ ಕೂಡ ಇದನ್ನ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ, ಈ ತರದ ಆಡಳಿತ ನಡೀತಾ ಇದೆ ಅಂತ ಜನಿವಾರ ತೆಗೆಸಿದ್ದಕ್ಕೆ.
ಅಲ್ಲ, ಈಗ ನಾ ಹೇಳಿದ್ನಲ್ಲ, ನಾನು ತಪ್ಪು ಅಂತ ಹೇಳಿದ ಮೇಲೆ ಇನ್ನೇನಿದೆ.